ಸೀರಿಯಲ್ಗಳ ದುನಿಯಾದ ಆ, ಕಿರೀಟವಿಲ್ಲದ ಸಾಮ್ರಾಜ್ಞಿ ಅಂತ ನಿಮ್ಮನ್ನು ನಾವು ಕರಿಬಹುದು.
So nice, so nice.
<laughs> ಯಾಕಂದರೆ ನಾವು ಬೇರೆ ಬೇರೆ ಭಾಷೆಯ ಸಿನಿಮಾಗಳಾದರೂ ಅದರಲ್ಲೂ ಮುಖ್ಯವಾಗಿ ಹಿಂದಿ ಸೀರಿಯಲ್ಗಳ ವೈಭವೀಕರಣ ನಾವು ನೋಡ್ತಾ ಇದ್ವಿ. ಆದರೆ ಕನ್ನಡಕ್ಕೆ ಅದೊಂದು ವೈಭವ ತಂದುಕೊಟ್ಟಿದ್ದು ನೀವು. ಆ, ಕನ್ನಡದಲ್ಲೂ ಹಿಂಗಿದ್ದ ಸೀರಿಯಲ್ಗಳನ್ನು ನಾವು ಮಾಡಬಹುದು, ಇಂತಹ ದೊಡ್ಡ ದೊಡ್ಡ ಸೆಟ್ಗಳನ್ನು ಹಾಕಬಹುದು, ಹಿಂಗಿದ್ದ ಸ್ಟೋರಿಗಳನ್ನು ಹೆಣಿಬಹುದು ಅನ್ನೋದನ್ನು ಪರಿಚಯ ಮಾಡಿಕೊಟ್ರಿ. ಒಂದು ಒಂದು ನೆಗೆಟಿವ್ ಕಮೆಂಟಿಂದ ಈ ಪ್ರಶ್ನೆನ ಶುರು ಮಾಡ್ತೀನಿ. ಇತ್ತೀಚೆಗೊಬ್ಬ ಅಧಿಕಾರಿ ಹೇಳಿದ್ರು ಸೀರಿಯಲ್ಗಳು ಜನರನ್ನು ಹಾಳು ಮಾಡತ್ವೆ ಅಂತ. ಏನು ಹೇಳ್ತೀರಿ ಅದಕ್ಕೆ?
ಖಂಡಿತ ಎರಡನ್ನೂ ಒಪ್ಕೋಬೇಕಾದ್ ನಾವು ಹನ್ ಹಂಡ್ರೆಡ್ ಪರ್ಸೆಂಟ್ ಅಲ್ವಾ? ಯಾಕೆಂದರೆ ನಾವು ಈ ಕತೆ ಮಾಡಿದಾಗ ನನಗೆ ಎಷ್ಟೋ ನೆಗಟಿವಿಟಿ ಅನಿಸುತ್ತೆ, ಅಯ್ಯಯ್ಯೋ ನಾವು ಯಾಕೆ ಇದನ್ನು ಪೋರ್ಟ್ರೇ ಮಾಡ್ತಿದ್ದೀವಿ ಸಮಾಜಕ್ಕೆ ಅಂತ.
ಹ್ಮ್.
ಬಟ್ ಏನಾಗುತ್ತೆ, ನೀವೊಂದು ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಅಂದಾಗ ಎಲ್ಲವನ್ನೂ ತೋರಿಸ್ಬೇಕಾಗತ್ತೆ ಅಲ್ವಾ?
ಹಾಂ.
ನೋವು ನಲಿವು, ಲವಿಂಗು, ಹೇಟಿಂಗು, everything has to be there. It's all a package. But influence ಆಗೋದು ಖಂಡಿತ ಇನ್ಫ್ಲುಯೆನ್ಸ್ ಆಗ್ತಾರೆ ಜನ. ಸೊ ನಾವು ಅಲ್ಲಲ್ಲಿ ಅದಕ್ಕೆ ಏನೇನು ಫಿಲ್ಟರ್ ಮಾಡಿ ಯಾವ ಥರ ಅದನ್ನು ತಪ್ಪು ಹಂಗೆ ಮಾಡೋದು ತಪ್ಪು ಅನ್ನೋದಕ್ಕೂ ಬರಲೇಬೇಕಲ್ಲ ನಾವು.
ಹ್ಮ್ ಹ್ಮ್ ಹ್ಮ್.
ಸೊ ಅಲ್ಲಿಗೆ ಅಲ್ಲಿಗೆ ಹೋಗಿ ಅದನ್ನು ತೋರಿಸೇ ನಾವು ಮುಗಿಸೋದು ಆ ವಿಚಾರನ.
ಹ್ಮ್ ಹ್ಮ್. ಅಂದರೆ ಎಷ್ಟು ಅಟ್ಯಾಚ್ಡ್ ಇರ್ತಾರೆ ಜನ ಅನ್ನೋದಕ್ಕೆ ನಾನು ನಿಮ್ಮದೇ ಸೀರಿಯಲ್ನ ಒಂದು ಉದಾಹರಣೆ ಕೊಡ್ತೀನಿ. ಆ, ನಾವೊಂದು ಆ, ದೀಪಾವಳಿ ಸಂಭ್ರಮಕ್ಕೆ ಕರ್ಣ ಟೀಮ್ ನಾನು ನೀವು ಇದು ಮಾಡಿದ್ರಿ.
ಹ್ಞೂ ಹ್ಞೂ correct correct yes you had come, yes.
ಕರ್ಣ ಅವ್ರನ್ನ ಮಾತನಾಡಿಸ್ತಾ ಇರೋವಾಗ ಅವ್ರಿಗೊಂದು ವಿಡಿಯೋ ಕಾಲ್ ಬಂತು. Video call, I was surprised and stunned. ಆ ವಿಡಿಯೋ ಕಾಲಲ್ಲಿದ್ದ ವ್ಯಕ್ತಿ ತುಂಬ ಸೀರಿಯಸ್ ಸಿಚುವೇಶನಲ್ಲಿದ್ದರು. ಅಂದರೆ ಅವ್ರು ಉಳಿಯೋದು ಬಹಳ ಡೌಟು ಅಂತ. ಅವರ ಕೊನೆಯ ಆಸೆ ಏನು ಅಂದರೆ ಕರ್ಣನ ಜೊತೆ ಒಂದು ಸಲ ಮಾತಾಡಬೇಕು ಅಂತ. ವಿಡಿಯೋ ಕಾಲ್ ಮಾಡಿದರು ಅವರು. ವಿಡಿಯೋ ಕಾಲ್ ಮಾಡಿ ಮಾತಾಡಿದ್ರು. ನನಗದು I got emotional. ಅಮ್ಮ, ಹಿಂಗಿದ್ದು ಅಟ್ಯಾಚ್ಮೆಂಟ್ಸ್ ಆಗಿಬಿಡತ್ತೆ ಸೀರಿಯಲ್ಲು, ಸಿನಿಮಾ ಆ್ಯಂಡ್ ಬಿಗ್ ಬಾಸ್ದು ನೀವು ಈಗ ಹೆಂಗೆ ಅದ್ರದ್ದು ಹವಾ ಇದೆ ಅಂತ ನೋಡಿದ್ರಿ. ಕಿರುತೆರೆ I think big ಸ್ಕ್ರೀನ್ಗಿಂತ ಜಾಸ್ತಿ ಅಟ್ಯಾಚ್ಮೆಂಟ್ ಈ ಕಿರುತೆರೆಯಲ್ಲಿರತ್ತೆ.
ಇರುತ್ತೆ, ಯಾಕಂದರೆ ದಿನಾ ಅವ್ರ ಮನೆಗೆ ಹೋಗ್ತಾರಲ್ಲ.
ಹಾಂ.
ಈಗ ನೀವು ಕರ್ಣ ತಗೊಳ್ಳಿ, ನಿಧಿ, ನಿತ್ಯ ಯಾವುದೇ ಪಾತ್ರ ಇರ್ಬೋದು, ದಿನ ಅವ್ರ ಮನೆಗೆ ಹೋಗ್ತಾರೆ, ಅವ್ರ ಮನೆಯ ಒಂದು ಭಾಗವಾಗಿ ಹೋಗಿರ್ತಾರೆ ಅವರು.
ಹ್ಞೂ
ಸೊ ಅವ್ರಿಗೇನಂದ್ರೆ ಅವ್ರಿಗಾಗೋ ಪೇಯ್ನು ಇವ್ರಿಗೂ ಆಗ್ತಾ ಇರುತ್ತೆ. ಅವ್ರು ಯಾರೋ ಒಂದು ಬದುಕಿನಲ್ಲಿ ಯಾರಿಗೋ ಒಂದು ಅವರಲ್ಲಿ ಒಂದು ಎನರ್ಜಿ ಕೊಟ್ಟ ತಕ್ಷಣ ಅವ್ರು ನಮಗೂ ಕೊಡ್ತಾರೇನೋ ಅನ್ಸುತ್ತೆ. ಅದು ಖಂಡಿತ ಕನೆಕ್ಟ್ ಬೆಳೆದೇ ಬೆಳೆಯುತ್ತೆ. And serial industry is something, ಅದನ್ನು ಖಂಡಿತ ನಾವು ತುಂಬ ಸೀರಿಯಸ್ ಆಗಿ ಪರಿಗಣಿಸ್ಬೋದು as a business module.
ಹ್ಞೂ
Because ಎಷ್ಟು ಜನ ಅದಕ್ಕೆ ಅಟ್ಯಾಚ್ಡ್ ಇದ್ದಾರೆ, ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ, ಎಷ್ಟು ಕತೆಗಾರರಿದ್ದಾರೆ, ಎಷ್ಟು ಕಲಾವಿದರಿದ್ದಾರೆ who are touching everybody's heart today. ನಾವು ಈಗ ನಾನೇ ಹೊರಗಡೆ ಹೋದಾಗ, even though I am not acting, ಇವಾಗ ನಾನು ಆ್ಯಕ್ಟಿಂಗ್ ಮಾಡ್ತಿಲ್ಲ, but I am behind the screen, but still people talk to me with so much love, so much connect.
ಹ್ಞೂ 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 ಹ್ಞೂ
So ನನಗೆ ಗೊತ್ತಾಗುತ್ತೆ it is because of television, you know, every day we are reaching them.
ಹ್ಞೂ
So it's a beautiful, ಅದೊಂದು ನಾನು ಹೇಳಿದ್ನಲ್ಲ, even as a business thing, as as a profession, television should be taken very seriously.
ಹ್ಞೂ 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 ಕಮ್ಮಿ ಕಮ್ಮಿ ಅಂದರೆ ಆ ಇಂಪಾರ್ಟೆನ್ಸ್ ಇನ್ನೂ ಯಾರೂ ಅರ್ಥ ಮಾಡ್ಕೊಂಡಿಲ್ಲ ಅನ್ಸುತ್ತೆ.
ಯಾಕಂದರೆ ಸುಮಾರು ಜನ ಅದನ್ನು ಅರ್ಥ ಮಾಡ್ಕೊಂಡೆ, ಡೆಫಿನೆಟ್ಲಿ ಮಾಡ್ಕೊಂಡಿಲ್ಲ.
ಓನ್ಲಿ Shruti Naidu ಅವ್ರು ಅರ್ಥ ಮಾಡ್ಕೊಂಡ್ರ?
I am lucky that ಅದಕ್ಕೆ ತಕ್ಕಂಗೆ ಕೆಲ್ಸಗಳು ಸಿಗ್ತಾ ಹೋಯ್ತು ಭಾವನಾ. ಅದಕ್ಕೆ ಅದು ಸೀರಿಯಸ್ ಬಿಸ್ನೆಸ್ ಆಗಿದೆ ನನಗೆ.
<laughs>
ಯಾ, ಅಂದರೆ ಜನರಲಿ ನಾನು ಸುಮಾರು ಫಂಕ್ಷನಲ್ಲಿ ಇದನ್ನು ಹೇಳ್ತಿರ್ತೀನಿ.
ಹ್ಮ್.
ಯಾರೋ ರಿಟೈರ್ ಆಗಿರ್ತಾರೆ, ಅವ್ರು ನಂಗೆ ಸಿಗ್ತಾರೆ, ನಾನು ರಿಟೈರ್ ಆಗಿದ್ದೀನಮ್ಮ, ಏನು ಕೆಲಸ ಇಲ್ಲ, ಒಂದು ಪಾತ್ರ ಗೀತ್ರ ಇದ್ದರೆ ಕೊಡಿ.
ಹ್ಮ್.
ಸಖತ್ ಸಿಟ್ಟು ಬರುತ್ತೆ ನಂಗೆ ಅವಾಗ.
ಹ್ಮ್.
ಅಂದರೆ ಇಷ್ಟು ಸುಲಭವಾಗಿ ಹೆಂಗೆ ತೊಗೋತೀರಾ ನೀವು?
ಹಾಂ.
ಅಂದರೆ it's not that, yeah, this is something where ಜನ ಇದಕ್ಕೋಸ್ಕರ ರಂಗಭೂಮಿಲಿ ಕೆಲಸ ಮಾಡಿ ಬರ್ತಾರೆ, ಎಷ್ಟೋ ಜನ ಕಲಿತು ಬರ್ತಾರೆ.
ಹ್ಮ್.
ಅದಕ್ಕೆ ಅಂತ ಅವರು ಇಂಜಿನಿಯರಿಂಗೋ ಅಥವಾ ಪಿ ಯು ಸಿನೋ ಬಿಟ್ಟು ಹೋಗಿರ್ತಾರೆ ಪಾಪ. ಯಾರೋ ಒಬ್ರು ಉಪೇಂದ್ರನೋ ಯಾರೋ ಒಬ್ರನ್ನ ನೋಡಿದಾಗ ಅವ್ರಿಗೆ ನಾನಿದಾಗಬೇಕು ನಾನಿದಾಗಬೇಕು ಅಂತ ಪಾಪ ಅವರ ಮನೆಯಲ್ಲಿ ಹೋರಾಟ ಮಾಡಿಕೊಂಡು ಅಪ್ಪ ಅಮ್ಮನ ವಿರೋಧಿಸ್ಕೊಂಡು ಅದೆಲ್ಲೋ ಯಾವುದೋ ಒಂದು ಇದಕ್ಕೆ ಹೋಗಿ ನಾಟಕ ಶಾಲೆಗೆ ಹೋಗಿ ಕಲಿತು ಇಲ್ಲಿಗೆ ಬಂದು ನಮಗೆ ಫೋಟೋ ಕೊಟ್ಟು, ಮ್ಯಾಮ್ ಒಂದು ಅವಕಾಶ ಕೊಡಿ ಮ್ಯಾಮ್, ಒಂದು ಅವಕಾಶ ಕೊಡಿ.
ಹ್ಮ್.
ನಾವು ಅವ್ರಿಗೆ ಯಾವುದೋ ತಮ್ಮನ ಪಾತ್ರನೋ ಫ್ರೆಂಡ್ ಪಾತ್ರನೋ ಅಲ್ಲಿಂದ ಶುರು ಮಾಡ್ತೀವಿ. It is so difficult.
ಸ್ಕ್ರಾಚಿಂದ ಶುರು ಆಗತ್ತೆ ಅವರು. ಹ್ಮ್.
ಹಾಂ, ಸೊ ನೀನು ಎಲ್ಲೋ ಈಗ ನನ್ನ ಮಗಳಿಗೆ ಅದೇ ಡಿಗ್ರಿ ಮುಗೀತು, ಹುಡುಗನ ಹುಡುಕ್ತಾ ಇದ್ದೀವಿ, ಮನೇಲಿ ಕೂತಾಳು, ಒಂದು ಪಾತ್ರ ಕೊಡಿ. <laughs> I may feel sad you know, ನೀವು ಯಾಕೆ ನಮ್ಮ ಪ್ರೊಫೆಷನ್ ಹಂಗೆ ಅನ್ಕೊಂಡಿದ್ದೀರಾ, you know it is a serious business ಅಂತ. ನನಗೆ
ಬಟ್ ಹಂಗೆ ಬಂದವರು ಹೆಚ್ಚು ಕಾಲ ಉಳಿಯೋದಕ್ಕೆ ಸಾಧ್ಯ ಇಲ್ಲ.
ಒಳ್ಳೆಯಲ್ಲ ಒಳ್ಳೆಯ ಕಷ್ಟ ಆಗತ್ತೆ.
ಕಲೆ ಕಲೆಗೆ ಡಿಸಿಪ್ಲಿನ್ ಬೇಕು, ಕಲಿಕೆ ಬೇಕು.
ಇಲ್ಲ, ಏನು ಗೊತ್ತಾ ನಿಮಗೆ, ಬೆಳಗ್ಗೆ ಐದು ಗಂಟೆಗೆ ಗಾಡಿ ನಿಮ್ಮ ಮನೆ ಹತ್ರ ಬಂದು ನಿಮ್ಮನ್ನು ಪಿಕಪ್ ಮಾಡಿ, ನೀವು ಆರೂವರೆ ಏಳು ಗಂಟೆಗೆ ಸೆಟ್ಟಿಗೆ ಬಂದು ಮೇಕಪ್ ಆಗಿ, ಅಲ್ಲಿ ತಿಂಡಿ ದಿನ ಒಂದೇ ಥರ ತಿಂಡಿ ಬರ್ತಿರುತ್ತೆ, ಅದನ್ನು ತಿಂದು ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ದೆ ಸೀನ್ ಪೇಪರ್ ತೊಗೊಂಡು ಸೀನ್ ಮಾಡಿ ಅತ್ತು ನಕ್ಕು ಎಲ್ಲ ಮಾಡಿ, ಒಂದೊಂದು ಸತಿ ಲೇಟ್ ನೈಟ್ ಶೂಟ್ ಇರುತ್ತೆ. ಇದೆಲ್ಲವೂ ತುಂಬ ಶ್ರಮ, ಅವ್ರಿಗೆ ಗೊತ್ತಿಲ್ಲ. ಅಂದರೆ ಟಿ ವಿಲಿ ನೋಡಿದಾಗ ಅವ್ರು ಅನ್ಕೋತಾರೆ, ಏ ನಾವು ಆಗ್ಬಿಡ್ಬೋದು ಅಂತ, ಏನು ಕಷ್ಟ ಇದು, ನಾಲ್ಕು ಸಾಲ ನಾನು ಹೇಳ್ತೀನಿ ಅಂತ.
ಹ್ಮ್ ಹ್ಮ್.
ಹಾಗಲ್ಲ ಅದು. It is a very serious business.
hmm.
I would like to tell everybody, ಅಷ್ಟು ಸುಲಭವಾಗಿ ತೊಗೊಬೇಡಿ ನಮ್ಮ ಟೆಲಿವಿಷನ್ ಇದನ್ನು.
hmm.
It is a serious business and if you want to come get trained, ಅದಕ್ಕೇನು ಬೇಕೋ ಅದನ್ನೆಲ್ಲ ಕಲಿತು, ಫಸ್ಟ್ ಭಾಷೆ, ಕನ್ನಡ ಭಾಷೆ ಕಲ್ತ್ಕೊಳ್ಳಿ.
ಹ್ಮ್.
ಆಮೇಲೆ ನಿಮಗೆ ಭಾಷೆ ತೀರಾ ಮಾತಾಡೋಕ್ಕೆ ಬರಲ್ಲ ಅಂದರೆ ದಿನ ನ್ಯೂಸ್ ಪೇಪರ್ನ ಜೋರಾಗಿ ಓದಿ ಅಂತ ಹೇಳ್ತೀನಿ ನಾನು.
ಹ್ಮ್.
ಏನೇ ಈಗ ನಮ್ಮ ಏನು ದಿನಪತ್ರಿಕೆ ಬರುತ್ತೆ ಅದನ್ನು ತೊಗೊಂಡು ಜೋರಾಗಿ ಓದಿದ್ರೆ ಎಷ್ಟೋ ಕನ್ನಡ ಭಾಷೆ ಕಲಿಬೋದು. ಅಲ್ಲಿಂದ ನೀವು ಸೀರಿಯಲಲ್ಲಿ ನೀವು ನಟಿಸೋವಾಗ there is no dubbing, ನೀವೇ ಮಾತಾಡಬೇಕು ಅದನ್ನು.
ಕರೆಕ್ಟ್ ಕರೆಕ್ಟ್.
ಸೊ ನಿಮ್ಗೆ ಭಾಷೆನೇ ಬರದೇ ಹೋದರೆ ಹೇಗೆ?
ಹ್ಮ್. ಈ ಪ್ರಾಬ್ಲಮ್ ಫೇಸ್ ಮಾಡ್ತೀರಾ ತುಂಬ?
ಎಷ್ಟು ಸಲ ತುಂಬ ಇರಿಟೇಟ್ ಆಗುತ್ತೆ ಭಾವನಾ ನನಗೆ, ಭಾಷೆ ಬರದೇ ಇರೋರು ಕಂಡ್ರಾಗಲ್ಲ ನನಗೆ. ಕನ್ನಡ ಭಾಷೆ ನೀನು ಏನು ಅಲ್ಲಿ ಬರ್ತಿದೆಯೋ, ನೀನು ಏನು ಅಲ್ಲಿ ಮಾಡೋಕ್ಕೆ ಹೊರಟಿದೆಯೋ, ಒಂದು ಧಾರಾವಾಹಿ ಇರ್ಬೋದು, ಸಿನಿಮಾ ಇರ್ಬೋದು, ನಾಟಕ ಇರ್ಬೋದು, ಏನೇ ಇರ್ಬೋದು, ನಿನಗೆ ಭಾಷೆ ಬರಬೇಕು, ಭಾಷೆ ಬಗ್ಗೆ ಪ್ರೀತಿ ಇರಬೇಕು.
ಹ್ಮ್.
ಆವಾಗಲೇ ನೀನು ಅಲ್ಲಿ ಒಂದು ಫಸ್ಟ್ ರೀಚ್ ಆಗೋದು ಆಡಿಯನ್ಸ್ಗೆ ಹೆಂಗೆ ನಾವು ನಮ್ಮ ಭಾಷೆ ನಮ್ಮ ಮಾತಿಂದ ಅಲ್ವಾ.
ಹ್ಮ್.
ಈಗ ನಂಗೆ ಯಾರೋ ಡಬ್ ಮಾಡಿದ್ರೆ ಶ್ರುತಿ ಮಾತಾಡೋ ಎಮೋಷನ್ ಅವ್ರು ಕೊಡ್ತಾರಾ ಇಲ್ವಾ ನಂಗೆ ಗೊತ್ತಿಲ್ಲ ಅಲ್ವಾ.
ಕರೆಕ್ಟ್.
ಈಗ ನನ್ನ ವಾಯ್ಸು, ನಾನು ನನ್ನ ಮಾಡ್ಯುಲೇಷನ್ಗಳು, ನನಗೆಲ್ಲೋ ಅಳು ಬರುತ್ತೆ, ಎಲ್ಲೋ ನಗು ಬರುತ್ತೆ, ಎಲ್ಲೋ ಖುಷಿಯಾಗಿ ನಗ್ತೀನಿ, ಅದೆಲ್ಲ ನನ್ನೇ ಕನೆಕ್ಟ್ ಆಗಿರೋದು ಅವರು.
ಹ್ಮ್.
ಸೊ ನೀನು ಫಸ್ಟ್ ಅದನ್ನು ಕಲಿಬೇಕಲ್ಲ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿಂದ ಶುರು ಮಾಡ್ಬೇಕು ಜರ್ನಿ.
ಹ್ಮ್. ಅಂತ ಎಷ್ಟೋ ಜನ ಆ, ನಿಮ್ಮ ಸೀರಿಯಲ್ಗಳ ಮೂಲಕ ಜೀವನ ಕಂಡುಕೊಂಡಿದ್ದಾರೆ. Very nice.
<laughs>
ಇನ್ನೊಂದು ಆರೋಪ ತಗೊಳ್ಳ?
ಇದೊಂಥರ ಧಾರಾವಾಹಿ ಮಾಡಿ ಆರೋಪಗಳನ್ನ ತಗೊಳ್ಳೋಂಗಾಗಿದೆ ನನ್ನ ಪರಿಸ್ಥಿತಿ.
ಇಲ್ಲ, ತುಂಬಾ ಆರೋಪಗಳಿವೆ.
ತುಂಬಾ ಇದೆ. ನೈಸ್, ಹೇಳಿ.
ಉತ್ತರ ಭಾರತದ ಪ್ರಭಾವ ನಮ್ಮ ಕನ್ನಡ ಸೀರಿಯಲ್‌ಗಳಲ್ಲಿ ಹೆಚ್ಚಾಗಿದೆ ಅಂತ. ಫಾರ್ ಅನ್ ಎಕ್ಸಾಂಪಲ್, ಇವಾಗ ಆ, ಒಂದು ಮದುವೆನೇ ತಗೊಂಡ್ಬಿಟ್ರೆ ಮೆಹಂದಿ ಇರಲಿಲ್ಲ ನಮ್ಮಲ್ಲಿ, ಅಥವಾ ಸಂಗೀತ ಅನ್ನೋದಿರಲಿಲ್ಲ, ಇವಾಗ ಎಲ್ಲ ಆ್ಯಡ್ ಆಗ್ತಾ ಇದೆ ಅಂತ.
ಹ್ಞೂ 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 ಅಂದರೆ ಇದು ತುಂಬ ಮುಂಚೆನೇ ಆಯಿತು ಭಾವನಾ.
ಹ್ಮ್.
ಅಂದರೆ ನಾನು ಫಸ್ಟ್ ಸೀರಿಯಲ್ ಮಾಡಿದಾಗಲೇ ಮೆಹಂದಿಯಿಂದನೇ ಶುರು ಮಾಡಿದೆ.
ಹ್ಮ್.
ಅಂದರೆ ಬೇಸಿಕಲಿ ಸಂಭ್ರಮ ಎಲ್ಲರ ಮನೆ ತಲುಪಬೇಕು ಅಂದರೆ ಏನೇನು ಸಾಧ್ಯ ನಾವು ಅದನ್ನು ಮಾಡಬೇಕು ಅಂತ.
ಅದು ಯಾಕೆ ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದರೆ, ಇವಾಗ ನಾವು ಒಂದು ಹತ್ತು ಹನ್ನೆರಡು ವರ್ಷದ ಹಿಂದೆ ಎಲ್ಲ ನಾವು ನೋಡುವಾಗ ಈ ಮೆಹಂದಿ ಫಂಕ್ಷನ್ ಅಂತೆಲ್ಲ ನಮ್ಮ ಮನೆಗಳಲ್ಲಿ ಏನೂ ಇರ್ತಿರ್ಲಿಲ್ಲ.
ಖಂಡಿತ ಇರಲಿಲ್ಲ, ಹೌದು
ಯಾರನ್ನೋ ಕರ್ಸೋರು, ಒಂದು ಸಣ್ಣ ಮೆಹಂದಿ ಹಾಕ್ಸೋರು ಖುಷಿಗೆ ಅಂತ.
ಹೌದು ಹೌದು
ಬಳೆ ಫಂಕ್ಷನ್ ಅಂತನೂ ಏನೂ ಇರ್ತಿರ್ಲಿಲ್ಲ. ಬಳೆಗಾರನ ಕರ್ಸೋರು, ಒಂದು ನಾಲ್ಕು ಬಳೆ ಹಾಕ್ಸೋರು, ಮನೆ ಮಂದಿ ಎಷ್ಟಿದೀವೋ ಅಷ್ಟು ಜನ ಬಳೆ ಹಾಕ್ಕೊಳ್ಳೋರು.
ಬಳೆ ಹಾಕ್ಸೋರು. ಕರೆಕ್ಟ್,
ಸಂಗೀತ ಗಿಂಗೀತ್ ಅಂತೆಲ್ಲ ಏನೂ ಇರಲಿಲ್ಲ.
ಹೌದು
ಈಗಿಂದ ಜೆನ್ಜಿ ಮತ್ತು ಹಿಂದಿನ ಮಿಲೇನಿಯಲ್ ಯಾರಿದಾರೋ ಅವ್ರು ಪರ್ಟಿಕ್ಯುಲರ್ ಇದ್ದಾರೆ.
ಹೌದು
ಮೆಹಂದಿ ಫಂಕ್ಷನ್ನೇ ಆಗಬೇಕು, ಸಂಗೀತ್ ಫಂಕ್ಷನ್ನೇ ಆಗಬೇಕು.
ಹೌದು, ಇದೆಲ್ಲ ನಾವೇ ಕಾರಣ ಅಂತ ನೀವು ಹೇಳ್ತೀರಲ್ಲ, ನಿಮ್ಮಿಂದಾನೇ ಹೆಚ್ಚು ಖರ್ಚು ಬರ್ತಾ ಇದೆ ಮನೆಯಲ್ಲಿ.
ಅಲ್ಲ ನಾ ಅಲ್ಲ, ಇದು ನನ್ನ ಆರೋಪ ಅಲ್ಲ, ಪಾಪ ಮದುವೆ ಮಾಡ್ತಿದಾರಲ್ಲ
ಅವ್ರುಗಳ ಆರೋಪ. ಇಲ್ಲ ಇಲ್ಲ, ಅಂದರೆ ನಮಗೆ
Shruti Naidu ಅವ್ರು ಇದಾರಲ್ಲ, ಅವ್ರು ಅವ್ರ ಸೀರಿಯಲ್ ಅಲ್ಲಿ ತೋರಿಸ್ಬಿಟ್ಟಿದಾರಮ್ಮ, ಹಿಂಗೆ ಸೆಟ್ ಹಾಕಬೇಕು ಅಂತ. ನನ್ನ ಮಗಳು ಕೇಳ್ತಿದ್ದಾಳೆ ಇವಾಗ, ಅಂಥದ್ದೇ ಸೆಟ್ ಹಾಕ್ಕೊಡು ನನಗೆ ಅಂತ, ಹಿಂಗೆ ಮೆಹಂದಿ ಫಂಕ್ಷನ್ ಮಾಡಿಸು ಅಂತ. ಒಂದು ಟ್ರೆಂಡ್ ಸೆಟ್ ಮಾಡಿಬಿಟ್ಟಿದ್ದೀರಾ ಅಂತ.
ಇಲ್ಲ, ಅದು ಟ್ರೆಂಡ್ ಸೆಟ್. ಎಸ್ ಎಸ್ ಅಂದರೆ ಅಫ್ಕೋರ್ಸ್ ನಾವು ಆ್ಯಕ್ಟ್ ಮಾಡ್ತಾ ಇದ್ದಾಗ, ನಾನು ಆ್ಯಕ್ಟಿಂಗ್ ಬಂದಾಗ ಇನ್ನೂ ಅದೆಲ್ಲ ಇರಲಿಲ್ಲ.
ಹ್ಮ್
ನಾ ಪ್ರೊಡಕ್ಷನ್ ಅಂತ ಶುರು ಮಾಡಿ ಡೈರೆಕ್ಷನ್ ಶುರು ಮಾಡಿದಾಗ ಮದುವೆ, ಸಾವಿತ್ರಿ ಮದುವೆ ಅಂದಾಗ ಇದೆಲ್ಲ ಶುರು ಮಾಡಿದೆ.
ಹ್ಮ್
Because I was very much influenced.
ಹ್ಮ್ ಹ್ಮ್
ನಾನು ಏನೇ ಹಿಂದಿ ಸೀರಿಯಲ್ಸ್ ನೋಡ್ತಿದ್ದೆ, ಹಿಂದಿ ಸಿನಿಮಾಗಳು ನೋಡ್ತಿದ್ದೆ, ತುಂಬ ನನಗೆ ಕಲರ್ಸು ಕಲರ್ಫುಲ್, ನಾವು ಯಾಕೆ ಇಲ್ಲ ಅದನ್ನೆಲ್ಲ ತರಬಾರ್ದು, ಆ ಕಲರ್ಫುಲ್ ಸೆಲೆಬ್ರೇಷನ್ ತರಬಾರ್ದು. ಸೊ ಏನೇ ಕಥೆಯ ಡ್ರಾಮಾನ ಈಚ್ ಫಂಕ್ಷನ್ ಎಪಿಸೋಡಲ್ಲಿ ಅದನ್ನು ಬ್ಲೆಂಡ್ ಮಾಡೋಕ್ಕೆ ಶುರು ಮಾಡಿದೆ. And even to get cinema stars into the television ಶುರು ಮಾಡಿಸ್ದೆ. ಅಂದರೆ ಈಗ ಒಂದು ಗಣೆ ಗಣೇಶ ಹಬ್ಬ ಆಚರಣೆಗೆ ದುನಿಯಾ ವಿಜಯ್ ಅವ್ರನ್ನ ಕರ್ಸೋದು, ಇನ್ಯಾವುದೋ ನಮ್ಮ ಸಾವಿತ್ರಿ ಲಾಂಚ್ಗೆ ಇನ್ಯಾವುದೋ ಒಂದಕ್ಕೆ, ಆ ಥರ ಪ್ರತಿ ಈವೆಂಟ್ಗೂ ಒಬ್ಬೊಬ್ರು ಬಂದರೆ ಅಲ್ಲಿ ಏನೋ ಒಂದು ಹೈಪ್ ಸಿಗುತ್ತೆ, ಏನೋ ಒಂದು ಸಂಭ್ರಮಾಚರಣೆ ಸಿಗುತ್ತೆ, ಮತ್ತು ಜನಕ್ಕೂ ಕಲರ್ಫುಲ್ಲಾಗಿ ಕಾಣುತ್ತೆ ಸ್ಕ್ರೀನಲ್ಲಿ ವಿಚಾರಗಳು.
ಹ್ಮ್ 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 ಹ್ಮ್
ನಾವೇನು ಡ್ರಾಮಾ ಮಾಡ್ತಿದ್ದೀವೋ ಜೊತೆಗೆ ಸ್ವಲ್ಪ ಕಲರ್ ಕಟ್ಟೋಣ ಅಂತ ಮಾಡಿದ್ದದು.
ಹ್ಮ್ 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 ಬಟ್ ಅದು ಇವಾಗ ಒಂದು ಎಲ್ಲರೂ ಫಾಲೋ ಮಾಡೋ ಹಾಗಾಗಿದೆ ಅದು.
So I am happy I <laughs> I know ಅವ್ರು ಖುಷಿ ಪಡ್ತಾರೆ, ಎಷ್ಟು ಚೆನ್ನಾಗಿ ರೆಡಿ ಆಗ್ಬೋದು ನಾವು ಅಂತ.
ಅಪ್ಪ ಅಮ್ಮ ಬೈಕೋತಾರೆ ನಿಮ್ಮನ್ನ. but but ಯಾರು ಮದುವೆ ಆಗ್ತಿದ್ರೆ ಅವ್ರು ಖುಷಿ ಪಡ್ತಾರೆ.
I am happy.
<laughs>
I am happy.
ಸೀರಿಯಲ್ಗಳ ಸ್ಟೋರಿ ಲೈನ್ಸಿಗೆ ಬಂದಾಗ ಹಲವಾರು ಸೀರಿಯಲ್ಗಳನ್ನು ನಾವು ನೋಡ್ತಾ ಇರ್ತೀವಿ. ಬಟ್ ಅದು ಕೆಲವೊಂದು ಸಲ ಆ ಸೀರಿಯಲಲ್ಲೂ ಸೇಮ್ ಇರುತ್ತೆ, ಈ ಸೀರಿಯಲಲ್ಲೂ ಸೇಮ್ ಇರುತ್ತೆ. ಯಾಕೆ ಅದು ಅದು ಹಾಗೆ ಸ್ಟೋರಿ ಲೈನ್? ಇವಾಗ ಫಾರ್ ಎನ್ ಎಕ್ಸಾಂಪಲ್, ಗಂಡ ಹೊಡೆಯೋ ಕ್ಯಾರೆಕ್ಟರ್ ಅಂತ ಎಲ್ಲಾದರೂ ಇದ್ದರೆ, ಇನ್ನೊಂದು ಯಾವುದೋ ಒಂದು ಸೀರಿಯಲಲ್ಲಿ ಹಾಗಿದ್ದೆ ಅಂದರೆ ಯಾಕೆ ಅದು ರಿಪ್ಲಿಕಾಸ್ ಆಗ್ತಿರತ್ತೆ?
ಅಂದರೆ <clears throat> ಈಗ ನಾವೊಂದು ವಾಹಿನಿ ಕೆಲಸ ಮಾಡ್ತಿರ್ತೀವಲ್ಲ ಭಾವನಾ, ಆ ವಾಹಿನಿಯವ್ರಿಗೆ ಒಂದು ಸ್ಟಡಿ ಇರುತ್ತೆ.
ಓಕೆ.
ಅಂದರೆ they do research, like ಏನು ಕತೆ, ಯಾವ ಥರದ ಕತೆ ಜನನ ಜಾಸ್ತಿ ರೀಚ್ ಆಗ್ತದೆ, ಜಾಸ್ತಿ ಮುಟ್ತಿದೆ ಅಂತ.
ಹ್ಞೂ
ಸೊ ಸಪೋಸ್ ಯಾವುದೋ ಒಂದು ಕಥೆಯಲ್ಲಿ ಈ ಥರದ ಒಂದು ಅಂಶನ ಜನ ಜಾಸ್ತಿ ವೀಕ್ಷಣೆ ಮಾಡ್ತಿದ್ದಾರೆ ಅಂದ ತಕ್ಷಣ ಬೇರೆ ಕತೆಗಳಲ್ಲಿ ಅದನ್ನು ಹೆಂಗೆ ಅಳವಡಿಸಿದ್ರೆ ಜನ ಬೇಗ ಕನೆಕ್ಟ್ ಆಗಬಹುದೇನೋ ಅನ್ನೋ ಒಂದು ಪಾಯಿಂಟಲ್ಲಿ ಅವರು ಎಲ್ಲ ಕಡೆ ಅದನ್ನೇ ಒಂದು ಒಂದು ಮಟ್ಟಕ್ಕೆ ಬರುತ್ತೆ.
ಹ್ಞೂ ಓ
ಬಟ್ ಏನಂದರೆ ಆ ಮನೆಯಲ್ಲಿ ಬೇರೆ ಬೇರೆ ರೀತಿ ಬರುತ್ತೆ ಅಷ್ಟೇ.
ಹ್ಞೂ
But it is also involved with the traction of the audience.
okay.
ಅಂದರೆ ವೀಕ್ಷಕರಿಗೆ ಯಾವ ಥರದ ವಿಚಾರ ಅವರು ಅಡಿಕ್ಟ್ ಆಗಿದ್ದಾರೆ, ಅದನ್ನ ನೋಡೋಕೆ ಆಸೆ ಪಡ್ತಿದ್ದಾರೆ ಅನ್ನೋ ಗ್ರಾಫ್ ಅವ್ರಿಗೆ ಸಿಗುತ್ತೆ ಥ್ರೂ ರಿಸರ್ಚ್ ಟೀಮ್.
ಹ್ಞೂ ಹ್ಞೂ ಹ್ಞೂ.
ಸೊ ಅದನ್ನು ಆದಷ್ಟು ಅಳವಡಿಸಿ ಕಥೆಯಲ್ಲಿ. ಸೊ ಹಾಗೆ ನಿಮ್ಗೆ ಆವಾಗ ಒಂದು ಸ್ಪ್ಯಾನಲ್ಲಿ ಎಲ್ಲ ಧಾರಾವಾಹಿಲೂ ಅದೇ ಥರದ ವಿಚಾರಗಳು ಬರೋದು ಗೊತ್ತಾಗತ್ತೆ.